ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲ್ ಆ್ಯಂಡ್ ಈಸಿಯಾಗಿ nuggekai fry ಮಾಡೋಣ ಬನ್ನಿ. ನಾನು 3 ನುಗ್ಗೆಕಾಯಿ ತಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸೈಜ್ನ ನೋಡ್ಕೊಳ್ಳಿ ನಾನು ಹೆಂಗೆ ಕಟ್ ಮಾಡ್ಕೋತಾ ಇದ್ದೀನಿ ಅಂತ. ಅದಕ್ಕಿಂತ ದೊಡ್ಡದಾಗೂ ಬೇಕಾದ್ರೆ ಕಟ್ ಮಾಡ್ಕೋಬೋದು. ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ನುಗ್ಗೆಕಾಯಲ್ಲಿ ವಿಟಮಿನ್ ಸಿ ಐತೆ. ಇದು ಜ್ವರ, ಗಂಟ್ಲು ನೋವು, ಶೀತ, ಕೆರೆತ ಈ ಥರದಕ್ಕೆಲ್ಲ ಇದೊಂಥರ ಔಷಧಿ ಅಂತಲೇ ಹೇಳ್ಬಹುದು. ಮತ್ತೆ ರಕ್ತದಲ್ಲಿ ಸಕ್ಕರೆ ಅಂಶನ ಕಮ್ಮಿ ಮಾಡುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ಮಸಾಲೆ ರುಬ್ಕೊಳ್ಳೋಣ. ಒಂದು ಬೆಳ್ಳುಳ್ಳಿ ಸುಲ್ದು ಹಾಕೊಂಡಿದ್ದೀನಿ, 1 ಇಂಚು ಶುಂಠಿ ಹಾಕೊಂಡಿದ್ದೀನಿ, 1 ಇಡೀ ಕೊತ್ತಂಬರಿ ಸೊಪ್ಪು, ಒಂದು 5-6 ಮೆಣಸಿನ್ಕಾಯಿ ಮತ್ತು ಚಕ್ಕೆ ಲವಂಗ ಮೆಣಸು ಹಾಕೊಂಡಿದ್ದೀನಿ. ಇದನ್ನ ನುಣ್ಣಗೆ ರುಬ್ಕೊಬಿಟ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಜೀರಿಗೆ ಹಾಕೊಂಬಿಟ್ಟು ಜೀರಿಗೆ ಒಂದು ಸ್ವಲ್ಪ ಕೆಂಪಾದ್ಮೇಲೆ ಈರುಳ್ಳಿ ಹಾಕೊಂಡ್ಬಿಡೋಣ. ಒಂದು ಈರುಳ್ಳಿ ತಗೊಂಡಿದ್ದೀನಿ ನಾನು. ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಸಣ್ಣ ಪುಟ್ಟ ಕಾಯಿಲೆಗೆಲ್ಲ ಡಾಕ್ಟ್ರ್ ಮುಂದೆ ಹೋಗಿ ನಿಂತ್ಕೊಬಿಡ್ತೀವಿ. ಆ ಮಾತ್ರೆ ಈ ಮಾತ್ರೆ ಅಂತ ನುಂಗೋ ಬದಲು ಈ ಥರ ಪ್ರೋಟೀನ್ ಇರೋ ಅಂಥ ತರಕಾರಿ ಆಗಿರ್ಬೋದು, ಈ ಥರ ಏನಾದರೂ ಅಡುಗೆ ಮಾಡಿಕೊಂಡು ಚೆನ್ನಾಗಿ ತಿನ್ಕೊಂಡು ಊಟ ಮಾಡ್ಕೊಂಡಿದ್ರೆ ಯಾವ ಸಣ್ಣ ಸಣ್ಣ ಕಾಯಿಲೆನೂ ನಮ್ಮ ಹತ್ರ ಸುಳಿಯೋದಿಲ್ಲ. ಇವಾಗ ಈರುಳ್ಳಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ನಾವು ಹೆಚ್ಚಿಟ್ಕೊಂಡಿರುವಂಥ ನುಗ್ಗೆಕಾಯಿ ಹಾಕೊಬಿಡೋಣ. ನುಗ್ಗೆಕಾಯಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಣ್ಣೆಲ್ಲೇ ರೋಸ್ಟ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಇಲ್ಲ ಒಂದು ಸ್ವಲ್ಪ ಒಂದು 30% 40% ಬೇಯಿಸ್ಕೊಬಿಡ್ಬೇಕು. ನಿಜ ಹೇಳ್ತೀನಿ ವೀಕ್ಷಕರೇ, ತುಂಬ ರುಚಿಯಾಗಿ ಬರುತ್ತೆ ಈ ಥರ. ಖಂಡಿತ ನೀವು ಮಾಡ್ಕೊಂಡು ತಿನ್ನಲೇಬೇಕು ಮನೆಯಲ್ಲಿ. ಈ ರೆಸಿಪಿ ನನಗೆ ನಮ್ಮ ಅಜ್ಜಿ ಕಡೆಯಿಂದ ಗೊತ್ತಾಗಿದ್ದು. ಇದೇ ಥರ ಮಾಡ್ತಾಯಿದ್ರು ನಾನು ಚಿಕ್ಕವಳಿರ್ಬೇಕಾರೆ. ಆ ರೆಸಿಪಿನ ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಮನೆಯಲ್ಲಿ ನೀವು ಮಾಡಿಕೊಡಿ, ಪದೇ ಪದೇ ನಿಮ್ಮನ್ನು ಕೇಳ್ತಾನೆ ಇರ್ತಾರೆ ಈ ಥರ ಮಾಡಿಕೊಡಿ ಅಂತ. ಇವಾಗ ನಾವು ರುಬ್ಕೊಂಡಿರುವಂಥ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ರೋಸ್ಟ್ ಮಾಡ್ಕೊಳ್ಳೋಣ. ಜಾರ್ ತೊಳೆದಿರುವಂಥ ಮಸಾಲೆ ಎಲ್ಲ ಹಾಕ್ಬಿಡೋಣ. ಒಂದು ಮಸಾಲೆ ಒಳಗೆ ನುಗ್ಗೆಕಾಯಿ ಅರ್ಧ ಬೇಯ್ಕೋಬೇಕು. ಮಸಾಲೆ ಗಟ್ಟಿ ಆದಮೇಲೆ ಒಂದು ಲೋಟ ನೀರು ಹಾಕೊಂಡು ಬೇಯಿಸ್ಕೋಬೇಕಾಗುತ್ತೆ ನಾವು. ಮಸಾಲೆ ಹಾಕಿದ್ಮೇಲಂತೂ ಘಮ ಘಮ ಅಂತ ಹಂಗೆ ಸ್ಮೆಲ್ ಬರ್ತಾ ಇರುತ್ತೆ. ಆ ಸ್ಮೆಲ್ಲಿಗೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನುಗ್ಗೆಕಾಯಿಗಿಂತ ನುಗ್ಗೆ ಸೊಪ್ಪಲ್ಲಿ ಇನ್ನೂ ಜಾಸ್ತಿ ಔಷಧಿ ಅಂಶ ಇರುತ್ತೆ. ಒಂದು ಲೋಟ ಎಳ್ನೀರಿಗೆ ನುಗ್ಗೆ ಸೊಪ್ಪಿನ ರಸನ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡು ಒಂದು ಸ್ಪೂನ್ ಜೇನುತುಪ್ಪ ಹಾಕೊಂಡು ಮಿಕ್ಸ್ ಮಾಡಿ ಕುಡಿದ್ರೆ ಕಾಮಾಲೆ ರೋಗ ಕಮ್ಮಿ ಆಗುತ್ತೆ. ನಾವುಗಳು ತರಕಾರಿ ತಿನ್ನೋದ್ರಿಂದ ಯಾವುದೇ ಥರ ಸಮಸ್ಯೆ ಆಗಲ್ಲ, ಜಂಕ್ ಫುಡ್ ತಿನ್ನೋದ್ರಿಂದ ಆಗಬಹುದು. ಇವಾಗ ಮಸಾಲೆ ಎಲ್ಲ ಡ್ರೈ ಆಗಿದೆ. ಒಂದು ಟೊಮೊಟೊ ಹಣ್ಣು ಹಚ್ಚಿ ಹಾಕೊಂಡಿದ್ದೀನಿ ನಾನು. ಇವಾಗ ಒಂದು ಲೋಟ ನೀರು ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ.
ಒಂದು 10 ನಿಮಿಷ ಇದೇ ಥರ ಬೇಯಿಸ್ಕೊಳ್ಳಿ. 10 ನಿಮಿಷಕ್ಕಿಂತ ಜಾಸ್ತಿ ಬೇಯಿಸ್ಕೊಂಡ್ರೆ ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ, ಅವಾಗ ತಿನ್ನೋದಕ್ಕೆ ಸಿಗೋದಿಲ್ಲ ನುಗ್ಗೆಕಾಯಿ. ನೀರು ಹಾಕಿದ್ಮೇಲೆ 1 ಸ್ಪೂನ್ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ.
ವೀಕ್ಷಕರೇ, ಅದು ನುಗ್ಗೆಕಾಯಿ ಬೇಯೋವರೆಗೂ ಕೈ ಆಡಿಸ್ಕೋತಾ ಇರಿ, ಇಲ್ಲಾಂದರೆ ತಳ ಹೊತ್ಬಿಡುತ್ತೆ. ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ನಾನು ಒಂದು ಟೊಮೊಟೊ ಹಾಕಿದರೆ ಒಂದೇ ಟೊಮೊಟೊ ಹಾಕಿ, ಜಾಸ್ತಿ ಟೊಮೊಟೊ ಆದರೆ ಕೆಂಪಗಾಗುತ್ತೆ, ಹಸ್ರಿಗೆ ಬರೋದಿಲ್ಲ. ನೋಡಿ, ಈ ಥರ ಕುದೀತಾ ಇರ್ಬೇಕಾದ್ರೆ ಘಮ ಘಮ ಅಂತ ಮನೆ ತುಂಬ ಸುತ್ಕೊಬಿಟ್ಟಿರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಇದೇ ಥರನೇ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಗಟ್ಟಿಯಾಗೋ ಥರ ಮಾಡ್ಕೊಳ್ಳಿ, ಗ್ರೇವಿ ಥರ. ನೋಡಿ, ಇಷ್ಟು ಬೆಂದರೆ ಸಾಕು. ಇವಾಗ nuggekai fry ಆಗಿದೆ. ವೀಕ್ಷಕರೇ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೆಸಿಪಿ ಇಷ್ಟ ಅಂತ ಕಮೆಂಟ್ ಮಾಡಿ. Thank you.